ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ದಾವಣಗೆರೆಯಲ್ಲಿ ಪಂಚಮಸಾಲಿ ಸಮಾಜದಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪಂಚಮಸಾಲಿ ಸಮಾಜದವರು ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರಲ್ಲದೆ ಯತ್ನಾಳ್ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಿದರು. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಇಲ್ಲದಿದ್ದರೆ bjp ಒಂದೇ ಒಂದು ಸ್ಥಾನ ಕೂಡ ಬರುವುದಿಲ್ಲ. ಅಂತಹ ಧೀಮಂತ ನಾಯಕನನ್ನ ಹೈಕಮಾಂಡ್ ಉಚ್ಚಾಟನೆ ಮಾಡಿರುವುದು ಖಂಡನೀಯ ಎಂದು ಆಕ್ರೋಶ ಹೊರಹಾಕಿದರು. ಅಷ್ಟೇ ಅಲ್ಲದೆ ರಾಜ್ಯ ಕಂಡ ಧೀಮಂತ ನಾಯಕನನ್ನ ಉಚ್ಚಾಟಿಸಿರುವುದು ರಾಜ್ಯದ ಪಂಚಮಸಾಲಿ ಸಮಾಜಕ್ಕೆ ಅವಮಾನ ಮಾಡಿದಂತಾಗಿದ್ದು, ಪಂಚಮಸಾಲಿ ಸಮಾಜ ಯುಗಾದಿ ಹಬ್ಬವನ್ನ ಕರಾಳ ದಿನವನ್ನಾಗಿ ಆಚರಣೆ ಮಾಡಿದೆ ಎಂದು ಕಿಡಿಕಾರಿದರು.
ನಮ್ಮ ಹೋರಾಟ B J P Congress J D S ವಿರುದ್ಧ ಅಲ್ಲ, ಒಬ್ಬನೇ ಒಬ್ಬ bjp ನಾಯಕನ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಯಡಿಯೂರಪ್ಪನ ಕುಟುಂಬದ ವಿರುದ್ಧ ಮಾತ್ರ. ಒಬ್ಬನೇ ಒಬ್ಬ bjp ನಾಯಕನ ವಿರುದ್ಧ ನಾವು ಧಿಕ್ಕಾರಕ್ಕೆ ಹೋಗಲ್ಲ, ಒಬ್ಬ congress ನಾಯಕನ ವಿರುದ್ಧ ಧಿಕ್ಕಾರಕ್ಕೆ ಹೋಗಲ್ಲ, ಒಬ್ಬ ಜೆ ಡಿ ಎಸ್ ನಾಯಕನ ವಿರುದ್ಧ ಧಿಕ್ಕಾರಕ್ಕೆ ಹೋಗಲ್ಲ. ನಮ್ಮ ಒಂದೇ ಅಜೆಂಡಾ ಏನಂದರೆ, ಈ ಪಂಚಮಸಾಲಿ ಸಮಾಜನ ಪರ್ಮನೆಂಟಾಗಿ ತುಳ್ಕಂತ ಬಂದಿರೋಂಥ ಒಂದು ಯಾವ್ದಾರು ಕುಟುಂಬ ರಾಜ್ಯದಾಗಿದ್ದರೆ ಅದು ಯಡಿಯೂರಪ್ಪನವ್ರ ಕುಟುಂಬ. ಯಡಿಯೂರಪ್ಪನ ಮಕ್ಕಳು, ಯಡಿಯೂರಪ್ಪನ ನಾಲ್ಕು ಸರಿ ಮುಖ್ಯಮಂತ್ರಿ ಆದರು, ಮಗ ನಾಲ್ಕು ಸರಿ ಮುಖ್ಯಮಂತ್ರಿ ಆಗಬೇಕು, ಮೊಮ್ಮಗ ನಾಲ್ಕು ಸರಿ ಮುಖ್ಯಮಂತ್ರಿ ಆಗಬೇಕು. ಈ ರಾಜ್ಯದ ಪಂಚಮಸಾಲಿಗಳು, ಈ ರಾಜ್ಯದ ವೀರಶೈವ ಲಿಂಗಾಯತರು ಇವರು ಅಡ ಬಿದ್ದೀವಿ ನಾವು ಅಗ್ರಿಮೆಂಟ್ ಮಾಡಿಕೊಟ್ಟಿವಿ, ನಿನಗೇ ದುಡಿತೀವಪ್ಪ ಅಂತ. ಅದಕ್ಕೆ ಅಲ್ಲಿಗೆ ನಮ್ದು ಒಂದೇ ಹೋರಾಟ, ಯಡಿಯೂರಪ್ಪ ಮುಕ್ತ bjp ಮಾಡಬೇಕು ಅಂತ ಗೌಡ್ರು ಕನಸೈತಿ. ಒಬ್ಬ ನಮ್ಮ ರಾಜ್ಯದ ನಾಯಕ, ನಮಗೆ ಪ್ರಶ್ನಾತೀತ ನಾಯಕ, ಆತನ ಮಾತಿಗೆ ನಾವು ಬೆಲೆ ಕೊಟ್ಟಿವಿ. ಆತನ ಮಾತಿಗೆ ನಾವು ಯಾವಾಗಲೂ ಆತ ಏನು ಘೋಷಣೆ ಮಾಡ್ತಾನೆ ಅದಕ್ಕೆ ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ. ಅದಕ್ಕೆ ಅಲ್ಲಿಗೆ ಬಂಧುಗಳೇ, ನಾವು ಹೋರಾಟ ನಿರಂತರ ಮಾಡೋಣ. ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ, ನಮ್ಮ ಹೋರಾಟ ಯಡಿಯೂರಪ್ಪನ ಕುಟುಂಬದ ವಿರುದ್ಧ ಮಾತ್ರನೇ. ನಾವು ಯಾರ ವಿರುದ್ಧನೂ ಹೋರಾಟ ಮಾಡಲ್ಲ. ನಮ್ಮ ಗೌಡ್ರಾದ್ರೆ ಯಾರ್ಯಾರು ಬೈದಾರ? ರಮೇಶ್ ಜಾರಕಿಹೊಳಿಗೆ ನೀನು ಹೆಂಗೆ ಓಡಾಡ್ತೀನಿ ನೋಡೋಣ ಅಂದಂತ ಗಂಡು ಮಗ ಇವನು. ಅವರು ಬಲಿಷ್ಠವಾಗದಾರ್ರೀ, ಅವ್ರದ್ದು ಒಂದು ಸಮುದಾಯ ಐತ್ರಿ, ನಾಯಕ ಸಮುದಾಯ. ಆತ ರಮೇಶ್ ಜಾರಕಿಹೊಳಿ ಅವರು ಒಂದು ಟಾಂಗ್ ಕೊಟ್ಟಿದ್ಗೆ, ನಾನು ಮನಸ್ಸು ಮಾಡಿದರೆ ನಿಮ್ಮೂರಾಗ ನಿನ್ನ ಕೈಲಿ ಓಡಾಡೋಕ್ಕಾಗಲ್ಲ, ಆದ್ರೆ ಅಂಥ ದುಷ್ಟ ನಾನಲ್ಲ, ನಾನಂಥ ಕೆಲಸ ಮಾಡಲ್ಲ, ನೀನು ಮಾಡ್ತೀಯ ನೋಡ್ರಿ. ಇವ್ರ ಹತ್ರ ಈ ಸಿ ಡಿ ಪಾಡಿ ಏನು ಇವೆಲ್ಲ ಸುಳ್ಳು ಹೇಳ್ತಾರಲ್ಲ, ಈ ಗೌಡ್ರು ಹೇಳಿದ ಕಾರಣಕ್ಕಿದ್ದಂಗೆ ರೀ ನೂರಕ್ಕೆ ನೂರು ಸತ್ಯ. ನಾವು ಅವ್ರು ಯಾವುದೂ ಸುಳ್ಳು ಹೇಳಲ್ಲ, ಅವ್ರು ಡಾಕ್ಯುಮೆಂಟ್ಸ್ ತಗೊಂಡೇ ಹೇಳಿರ್ತಾರೆ ಎಲ್ಲ. ಇದೆ ಈಗ ಅಂಡರ್ವರ್ಲ್ಡ್ ರೌಡಿಗಳಂತೆ, ಈ ಈ ಹನಿ ಟ್ರ್ಯಾಪ್ ಮಾಡ್ರಂತೆ, ಎಲ್ಲರೂ ಇವ್ರ ಕಂಪನಿಗೆ ಅದಾರ ರೀ. ಈಗೇನು ಹಿಂಗೆ ಭಾಳ ನಮ್ಮಂಥವ್ರೆಲ್ಲ ಮಾತಾಡೋವ್ರನ್ನ ಬೇರೆಯವ್ರ ಮುಖಾಂತರ ಬೆದರ್ಸೋದು ಎದುರಿಸೋದು ಮಾಡ್ತಾರೆ. ಮಾಡಿದ್ರು ಯಾವುದೇ ಕಾರಣ ನಾವು ಭಯ ಬೀಳಲ್ಲ ಸ್ವಾಮಿ. ನಿಮ್ಮ ಮುಖ್ಯಮಂತ್ರಿ ಆದಾಗ ನೀನು ಪ್ರತಿಕೃತಿ ದಾನ ಮಾಡಿದ್ದೀವಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ನನ್ನ ಅಕ್ಕ, ನಮ್ಮ ಮನೆಗೆ ಬಂದಿದ್ರು ಮೊನ್ನೆ ವೀರಶೈವ ಮಹಾಸಭಾ ಕಾರ್ಯಕ್ರಮ. ಅಕ್ಕ, ನಿಮಗೆ ಈ ಸನ್ ಈ ಮಾಧ್ಯಮ ಮುಖಾಂತರ ಒಂದು ಸಂದೇಶ ಕೊಡ್ತೀನಿ, ದಯಮಾಡಿ ಯಾವುದೇ ಕಾರಣಕ್ಕೂ ನಮ್ಮ ಸಮಾಜದ ವಿರುದ್ಧ, ನಮ್ಮ ಗೌಡ್ರ ವಿರುದ್ಧ ನೀವು ಮಾತಾಡಬಾರ್ದು. ನಾವು ನಿಮ್ಮ ಚುನಾವಣೆಗೆ ಬಂದು ಇಪ್ಪತ್ತೈದು ದಿವಸ ಗಂಟ್ಲೆ ಅಲ್ಲಿದ್ದರು ನಿಮ್ಮಿಂದ ಒಂದು ಬೀಡಿಗಾಸು ತಗೊಂಡಲ್ಲ, ನಿಮ್ಮಿಂದ ಒಂದು ಊಟ ಮಾಡಿಲ್ಲ. ಯಾಕೆ ನಾವು ಅಲ್ಲಿದ್ದು ನಿಮ್ಮ ಕೆಲಸ ಮಾಡಿದ್ವಿ ಅಂದ್ರೆ ನೀವು ನಮ್ಮ ಸಮಾಜದಕ್ಕೆ, ನಮ್ಮ ಸಮಾಜದವ್ರು ಅಂದ್ರೆ ಯಾವ ಪಕ್ಷದಾಗಿದ್ರು ನಾವು ಕೆಲಸ ಮಾಡ್ತೀವಿ. B J P, J D S, Congress, Bahujan Samaj Party ಅಂತ ಉತ್ತರ ಪ್ರದೇಶದಾಗ ಒಂದೈತಿ, ಮಾಯಾವತಿ ಅವ್ರದ್ದು. ಅವ್ರ ಪಕ್ಷದ ನಮ್ಮವ್ರಿದ್ರು ನಾವು ಅವ್ರು ನಮ್ಮವ್ರಿಗೆ ಸಹಕಾರ ಮಾಡ್ತೀವಿ. ನಮಗಿಲ್ಲಿ ಪಕ್ಷ ಇಲ್ಲ. ಅದಕ್ಕಾಲಕ್ಕೆ ಅಕ್ಕ, ಮಾಧ್ಯಮದವರಿಗೆ ಇದು ನೆನಪು ಮಾಡ್ಕೊಂಡಿನಿ, ನಿಮ್ಗೆ ಹೇಳ್ಬೇಕು ಅಂತ. ನೀವು ನಮ್ಮ ಅಕ್ಕ, ನನ್ನ ಹಿರಿಯ ಸಹೋದರಿ, ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಸಮಾಜ ಸುದ್ದಿ ಬರಬೇಡ್ರಿ. ಸಮಾಜದವರು ಎಲ್ಲ ಬೆಂಕಿ ನುಂಗಿ ಬಿಟ್ರೆ ಈಗ ಯಾವಾಗ ಬೆಂಕಿ ಯಾರ ಮೇಲೆ ಉಗುಳ್ತಾರಂತ ದೇವರಾಣೆಗೂ ಗೊತ್ತಲ್ಲ, ಅದು ಬೆಂಕಿ ನಿಮಗೂ ಸಿಡಿಬಾರ್ದು, ಸುಮ್ಮನೆ ಬಿಡ್ರಿ ನೀವು.